ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸಾಫ್ಟ್ ಸಾಫ್ಟ್ ಆದಂಥ ಸಾಬುದಾನ ಪರಾಟ ಅಥವಾ Chapati ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಉಪವಾಸ ದಿನಗಳಲ್ಲಿ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ ಈ ವಿಡಿಯೋ. ಹಾಗೆ ಯಾರಾದರೂ ಉಪವಾಸ ಮಾಡ್ತಾ ಇದ್ದರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬ ವೆರೈಟಿ ಆದಂಥ ಉಪವಾಸ ರೆಸಿಪಿಗಳನ್ನು ನೀವು ಮಾಡಿ ತಿಂದಿರ್ತೀರಲ್ವ, ಈ ಥರ ಒಮ್ಮೆ ಪರಾಟನ ಮಾಡೋದು ನೋಡಿ ಯೂನಿಕ್ ಆಗಿದೆ, ತಿನ್ನೋಕ್ಕೂ ತುಂಬಾ ಟೇಸ್ಟಿಯಾಗಿದೆ. ಉಪವಾಸ ದಿನಗಳಲ್ಲಿ ಅಂತೇನಲ್ಲ, ನೀವು ನಾರ್ಮಲ್ ಆಗಿ ಕೂಡ ಈ ಸಾಬುದಾನ ಪರಾಟ ಮಾಡ್ಕೊಳ್ಬೋದು. ತಿನ್ನೋಕ್ಕಂತೂ ಎಷ್ಟು ತಿಂತಾ ಇದ್ರು ಇನ್ನೂ ಬೇಕು ಇನ್ನೂ ಬೇಕು ಅನ್ಸುತ್ತೆ, ಅಷ್ಟು ಟೇಸ್ಟಿ ಆದಂಥ ಪರಾಟ ಇದು. ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿತ್ತು ಅಂತ. ಮಾಡೋದೂ ತುಂಬ ಈಸಿ, ಅಷ್ಟೊಂದು ಕಷ್ಟದ ಕೆಲಸ ಏನೂ ಅಲ್ಲ. ಹಾಗೆ ಎಲ್ಲ ಪರಾಟ ಮಾಡ್ತಿರ್ತೀರಲ್ವ, ಅದೇ ಥರ ಇದನ್ನು ಕೂಡ. ಇಲ್ಲಿ ಒಂದು ಮೂರು ಮೀಡಿಯಮ್ ಸೈಜ್ ಆಲೂಗಡ್ಡೆನ ತಗೊಳ್ತಾ ಇದ್ದೀನಿ. ಇವನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಕುಕ್ಕರ್ನಲ್ಲಿ ಎರಡು ವಿಸಿಲ್ ಹೊಡಿಸ್ತಾ ಇದ್ದೀನಿ. ಆಲೂಗಡ್ಡೆನ ಎರಡು ಭಾಗ ಕಟ್ ಮಾಡಿಕೊಂಡು ವಿಸಿಲ್ ಹೊಡಿಸ್ತಾ ಇದ್ದೀನಿ. ಯಾಕೆ ಅಂದರೆ ಬೇಗ ಕುಕ್ ಆಗುತ್ತೆ ಒಳಗಡೆವರೆಗೂ ಅಂತ. ಒಂದೊಂದು ಸಲ ಆಲೂಗಡ್ಡೆ ಏನಾಗ್ಬಿಡುತ್ತೆ, ಈ ಥರ ಡೈರೆಕ್ಟಾಗಿ ಇಡೀ ಇಡೀ ಹಾಕೋದ್ರಿಂದ ಚೆನ್ನಾಗಿ ಒಳಗಡೆವರೆಗೂ ಬೇಯಲ್ಲ. ಹಾಗಾಗಿ ನಾನು ಒಂದು ಎರಡು ಭಾಗ ಮಾಡಿಕೊಂಡು ಈ ವಿಸಿಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಈ ಆಲೂಗಡ್ಡೆ ಬೇಯಿಸ್ರಲ್ಲಿ ನಾವು ಈ ಸಾಬುದಾನ ಪರೋಟಕ್ಕೆ ಅಥವಾ ಚಪಾತಿಗೆ ಬೇಕಾಗುವಂಥ ಸಾಬುದಾನನ ಒಮ್ಮೆ ಚೆನ್ನಾಗಿ ಪ್ಯಾನ್ನಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಚಿಕ್ಕದು ಲೈಲಾನ್ ಸಾಬುದಾನ ಅಂತಾರಲ್ವ, ಅದು ತಗೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ದೊಡ್ಡ ಸಾಬುದಾನ ಇದ್ದರೆ ಅದನ್ನು ಕೂಡ ತಗೊಳ್ಬೋದು. ನಾನು ಇಲ್ಲಿ ನಿಯರ್ಲಿ ಒಂದೂವರೆ ಕಪ್ಪಷ್ಟು ಸಾಬುದಾನ ತಗೊಳ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಒಂದು ಸ್ವಲ್ಪ ಅದರಿಂದ ಘಮ ಬರಬೇಕು, ಅಲ್ಲಿವರೆಗೂ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಇದನ್ನು ನಾನು ಸ್ವಲ್ಪ ತಣ್ಣಗಾಗಿ ಬಿಡ್ತಾ ಇದ್ದೀನಿ. ಅಷ್ಟರಲ್ಲಿ ನಾವು ಈ ಸಾಬುದಾನ ಪರಾಟ ಅಥವಾ ಚಪಾತಿಗೆ ಒಂದು ಒಳ್ಳೆ ಚಟ್ನಿನ ಮಾಡ್ಕೊಂಬಿಡೋಣ, ಗ್ರೀನ್ ಚಟ್ನಿನ. ಜಾರ್ಗೆ ಒಂದು ಇಡಿಯಷ್ಟು ಕೊತ್ತಂಬರಿನ ತಗೊಳ್ತಾ ಇದ್ದೀನಿ, ಹಾಗೆ ಒಂದು ಇಡಿಯಷ್ಟು ಪುದೀನ ತಗೊಳ್ತಾ ಇದ್ದೀನಿ. ಹಾಗೆ ವ್ರತ ಮತ್ತು ಉಪವಾಸ ಟೈಮ್ಗಳಲ್ಲಿ ನಾವು ಅಲ್ಲ ಬೆಳ್ಳುಳ್ಳಿ ತಿನ್ನಲ್ಲ, ಒಂದು ಸ್ವಲ್ಪ ಜನ ತುಂಬ ಸ್ಟ್ರಿಕ್ಟಾಗಿ ಮಾಡ್ತಿರ್ತಾರಲ್ವ, ಅಂಥವ್ರು ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು ಅಲ್ಲ ಬೆಳ್ಳುಳ್ಳಿನ. ಬಟ್ ಹಾಕೋದ್ರಿಂದ ಟೇಸ್ಟ್ ಇರುತ್ತೆ. ವ್ರತ ಟೈಮಲ್ಲಿ ತಿಂದೇ ಇರೋ ಕಾರಣಕ್ಕೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಈಗ ನಾನು ನಾರ್ಮಲಿ ಮಾಡ್ತಿರೋದ್ರಿಂದ ಇದಕ್ಕೆ ಅಲ್ಲ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಜಾರ್ಗೆ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನೀವು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಅಲ್ಲ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಟೊಮೆಟೊನ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಕೂಡ ಒಂದು ಅರ್ಧ ನಿಂಬೆಹಣ್ಣನ್ನ ಇದಕ್ಕೆ ಹಿಂಡಿದ್ದೀನಿ. ಜೊತೆಗೆ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಫೈನಾಗಿ ಮಿಕ್ಸಿ ಮಾಡ್ಕೊಂಬಿಡಿ. ಈ ಗ್ರೀನ್ ಚಟ್ನಿ ಏನಿದೆ ಇದು ಈ ಪರಾಟಕ್ಕಂತ ಒಳ್ಳೆ ಕಾಂಬಿನೇಷನ್ ಅಲ್ಲ, ನೀವು ಯಾವುದಕ್ಕಾದ್ರೂ ತೊಗೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಿರ್ಚಿ ಬಜ್ಜಿಗಾದರೂ ತೊಗೊಳ್ಬೋದು, ಇಲ್ಲ ಪನ್ನೀರ್ ಟಿಕ್ಕ ಇಂಥವೇನಾದರೂ ಮಾಡ್ಕೊಳ್ಳಿ. ಗ್ರೀನ್ ಚಟ್ನಿ ನಾರ್ಮಲಿ ಹೊರಗಡೆ ಎಲ್ಲದಕ್ಕೂ ಕೊಡ್ತಿರ್ತಾರಲ್ವ, ಇದೇ ಚಟ್ನಿ ಅದು ಅವರೆಲ್ಲ ಮಾಡುವಂಥದ್ದು.
ಇದನ್ನು ಒಮ್ಮೆ ಮನೆಯಲ್ಲಿ ಮಾಡಿ ನೀವು ಯಾವುದಕ್ಕಾದರೂ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಈ ಪರಾಟಕ್ಕಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ಈಗ ಚಟ್ನಿ ಅಂತೂ ರೆಡಿಯಾಗಿದೆ ಪರಾಟಕ್ಕೆ. ಈಗ ಸಾಬುದಾನ ಪರೋಟ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಜಾರ್ಗೆ ಏನು ನಾವು ಸಾಬುದಾನನ ಹುರ್ಕೊಂಡಿದ್ವಿ ಅದನ್ನೆಲ್ಲನೂ ಹಾಕ್ಕೊಳ್ಳಿ. ಇದನ್ನು ತರಿತರಿಯಾಗಿ ಇದ್ದರೂ ಪರವಾಗಿಲ್ಲ, ಮಿಕ್ಸಿ ಮಾಡ್ಕೊಂಡಾಗ ಕಂಪ್ಲೀಟಾಗಿ ಫೈನ್ ಆಗಿಲ್ಲ ಅಂದರೂ ತರಿ ತರಿ ಇದ್ದರೂ ಏನು ಪ್ರಾಬ್ಲಮ್ ಇಲ್ಲ. ಇದನ್ನು ಚೆನ್ನಾಗಿ ನಾವು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡಿದ್ದೀವಲ್ವ, ಬೇಗನೆ ಫೈನ್ ಕೂಡ ಆಗುತ್ತೆ. ಈಗ ನೀವು ಒಂದು ವೇಳೆ ಫೈನ್ ಪೌಡರ್ ಹಾಕಿ ನೀವು ಪರಾಟ ಮಾಡ್ಕೊಳ್ತೀನಿ ಅಂದರೆ ಆ ಥರ ಕೂಡ ಮಾಡ್ಕೊಳ್ಬೋದು. ಇಲ್ಲ ನಾವು ಇಡೀ ಸಾಬುದಾನದಿಂದ ಪರಾಟ ಮಾಡ್ಕೊಳ್ತೀವಿ ಅಂದರೆ ನೀವು ಒನ್ ಅವರ್ಗೂ ಮುಂಚೆನೇ ಸಾಬುದಾನನ ನೀರಿನಲ್ಲಿ ನೆನೆಸಿ ಇಡಬೇಕಾಗುತ್ತೆ. ಆ ಥರ ಕೂಡ ಪರಾಟಗಳು ತುಂಬಾ ಚೆನ್ನಾಗಿರುತ್ತೆ. ಈಗ ನಾವೇನು ಆಲೂಗಡ್ಡೆನೇ ಬೇಯಿಸಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ನಾನಿಲ್ಲಿ ತುರಿದು ಹಾಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಹಾಕೊಳ್ಳೋದ್ರಿಂದ ಸ್ಟ್ರಕ್ಚರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ನಾನು ಹಾಕೊಳ್ತಾ ಇದ್ದೀನಿ. ಜೊತೆಗೆ ಆಲೂಗಡ್ಡೆ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಪರಾಟ ಈಸಿಯಾಗಿ ಬರುತ್ತೆ, ಅರ್ಧೋಗುತ್ತೆ ಅನ್ನೋ ಚಾನ್ಸಸ್ ಕೂಡ ಇರಲ್ಲ. ಯಾರು ಹೊಸ್ದಾಗಿ ಮಾಡ್ತಿರ್ತಾರಲ್ವ ಅಂಥವ್ರು ಕೂಡ ಈ ಪರೋಟಾನ ಅಥವಾ ಚಪಾತಿನ ಮಾಡ್ಬೋದು. ಜೊತೆಗೆ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋವಂಥ ಕೊತ್ತಂಬರಿನ ಕೂಡ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಶೇಂಗಾನ ಹುರಿದು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿ ರುಚಿಗೆ ಎಷ್ಟು ಬೇಕೋ ನೀವು ಅಷ್ಟು ಹಾಕ್ಕೊಳ್ಬೋದು. ಮೊದಲು ಹಾಗೇನೆ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಥರ ಈ ಸಾಬುದಾನ ಪೌಡರು, ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲ ಮಿಕ್ಸ್ ಆಗಿ ಆದಮೇಲೂ ಕೂಡ ನಿಮಗೆ ನೀರು ಹಾಕ್ಕೊಳ್ಬೇಕು ಅಂತ ಅನಿಸಿದರೆ ನೀವು ಆವಾಗ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನೀಗ ಡ್ರೈ ಆಗಿನೇ ಫಸ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೀರನ್ನ ಚಿಮುಕ್ಸ್ಕೊಂಡು ಇದನ್ನು ಚೆನ್ನಾಗಿ ಸಾಫ್ಟ್ ಆದಂಥ ಹಿಟ್ಟನ್ನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ನೀವು ಈಗ ಚಪಾತಿ ಮಾಡಬೇಕಾದ್ರೆ ಅಥವಾ ಬೇರೆ ಆಲೂ ಪರಾಟ, ಈರುಳ್ಳಿ ಪರಾಟ ಮಾಡಬೇಕಾದ್ರೆ ಹಿಟ್ಟು ಯಾವ ಥರ ತೊಯ್ಸ್ತೀರೋ, ಯಾವ ಥರ ನಾದ್ಕೊಳ್ತೀರೋ ಸೇಮ್ ಅದೇ ಥರ ಇದನ್ನು ಕೂಡ ನಾದ್ಕೊಳ್ಬೇಕು. ನೋಡಿ, ನನಗೆ ನಿಯರ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಿಡ್ದಿದೆ. ಇದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಿಡ್ದಿದೆ ನೆನೆಸೋಕೆ. ಇದನ್ನೆಲ್ಲ ಚೆನ್ನಾಗಿ ಸಾಫ್ಟಾಗಿ ನಾದ್ಕೊಂಡಾದಮೇಲೆ ನೋಡಿ ಈ ಥರ ಇರಬೇಕು ಹಿಟ್ಟು. ಈ ಥರ ಮುಟ್ಟಿದರೆ ಈ ಥರ ಇಷ್ಟು ಸಾಫ್ಟಾಗಿ ಇರಬೇಕು. ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಅಬ್ಸರ್ವ್ ಆಗೋಕ್ಕೆ ಬಿಡಿ. ಅದಾದಮೇಲೆ ನೋಡಿ, ನಾನೊಂದು ಐದರಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಅಬ್ಸರ್ವ್ ಆಗೋಕ್ಕೆ ಬಿಟ್ಟಿದ್ದೆ. ಇಲ್ಲಿ ನಾವು ಸಾಬುದಾನ ಪೌಡರ್ ಹಾಕಿರೋದ್ರಿಂದ ಚೆನ್ನಾಗಿ ನೀರನ್ನ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ಸಾಬುದಾನ. ಹಾಗಾಗಿ ಒಂದು ಎರಡರಿಂದ ಮೂರು ನಿಮಿಷ ಮತ್ತೆ ಚೆನ್ನಾಗಿ ನಾದ್ಕೊಳ್ಳಿ. ಅದಾದಮೇಲೆ ನಾನು ಒಂದು ಬಾಲ್ ಸೈಜಷ್ಟು ಹಿಟ್ಟನ್ನ ತಗೊಳ್ತಾ ಇದ್ದೀನಿ ಈಗ ಪರೋಟ ಮಾಡ್ಕೊಳ್ಳೋಕ್ಕೆ. ತುಂಬಾ ಈಸಿ ಪರೋಟ ಮಾಡ್ಕೊಳ್ಳೋದಂತೂ. ಎಕ್ಸ್ಟ್ರಾ ಎಣ್ಣೆ ಕೂಡ ತಗೊಳ್ಳಲ್ಲ, ಹಿಟ್ಟು ಕೂಡ ಜಾಸ್ತಿ ಬೇಕಾಗಲ್ಲ ಮೇಲೆ ನಾವು ಸ್ಪ್ರೆಡ್ ಮಾಡೋಕ್ಕೆ. ತುಂಬ ಕಡಿಮೆ ಹಿಟ್ಟು ಬಳಕೆ ಆಗುತ್ತೆ, ಹಾಗೆ ಎಣ್ಣೆ ಕೂಡ ಕಡಿಮೆ ಆಗುತ್ತೆ. ನಾನಿಲ್ಲಿ ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಪರೋಟ ಮಾಡ್ಕೊಳ್ಳೋಕ್ಕೆ. ನೀವು ಬೇಕಿದ್ದರೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಯಾವುದಾದ್ರೂ ತೊಗೊಳ್ಬೋದು. ಇಲ್ಲ ಹಾಕಬೇಕಾದ್ರೆ ಸಾಬುದಾನ ಪೌಡರ್ ಒಂದು ಸ್ವಲ್ಪ ಎಕ್ಸ್ಟ್ರಾ ಉಳಿದಿತ್ತು ಅಂದರೆ ಅದರಿಂದ ಕೂಡ ನೀವು ಪರೋಟನ ಮಾಡ್ಕೊಳ್ಬೋದು.
ಎಂಥವ್ರು ಪರಾಟ ಬರದೇ ಇರೋರು ಕೂಡ ಈ ಪರೋಟನ ಮಾಡ್ಕೊಳ್ಬೋದು. ಹರಿದೋಗುತ್ತೆ ಅನ್ನೋ ಚಿಂತೆನೇ ಇಲ್ಲ. ಯಾಕೆ ಅಂದರೆ ಆಲೂಗಡ್ಡೆ ಹಾಕಿದ್ದೀವಲ್ವ ನಾವು, ಇದು ಕಟ್ ಕೂಡ ಆಗಲ್ಲ, ಹರಿದು ಕೂಡ ಹೋಗಲ್ಲ. ನಿಮಗೆ ಈಸಿಯಾಗಿ ಈ ಥರ ಪರೋಟಾನ ಮಾಡ್ಕೊಳ್ಬೋದು, ಎಕ್ಸ್ಟ್ರಾ ಕಷ್ಟ ಕೂಡ ಇಲ್ಲ. ನೋಡಿ, ನಾನು ಇಷ್ಟು ತಿಕ್ನೆಸ್ನ ಇಟ್ಟಿದ್ದೀನಿ. ಈ ಥರ ಪರೋಟಾನ ಮಾಡಿಕೊಂಡು ಹಂಚು ಚೆನ್ನಾಗಿ ಕಾದಿರಬೇಕು. ಇದನ್ನು ಚೆನ್ನಾಗಿ ಎರಡೂ ಕಡೆ ಫ್ರೈ ಮಾಡ್ಕೊಳ್ಳಿ. ಒಂದೇ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಫಸ್ಟು ಪರಾಟ ಏನಿರುತ್ತಲ್ವ ಅದಕ್ಕಷ್ಟೇ ನೀವು ಎಣ್ಣೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಮಾಡ್ತಾ ಮಾಡ್ತಾ ಹೋಗ್ಬೇಕಾದ್ರೆ ಎಣ್ಣೆ ಅವಶ್ಯಕತೆ ಕೂಡ ಇಲ್ಲ ಇದಕ್ಕೆ. ಎರಡು ಕಡೆ ತಿರುವಿ ಹಾಕ್ಕೊಳ್ತಾ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಕ್ರಿಸ್ಪಿಯಾಗಿ ಬೇಕು ಈ ಪರೋಟ ಅಂದರೆ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ನೀವು ಮಾಡ್ಕೊಳ್ಬೋದು. ಸಾಫ್ಟಾಗಿ ಬೇಕು ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೀವು ಪರಾಟನ ಬೇಯಿಸ್ಕೊಳ್ಳಿ. ಉಪವಾಸ ದಿನಗಳಲ್ಲಿ ಒಮ್ಮೆ ಟ್ರೈ ಮಾಡಿ. ನೀವು ಯಾವೆಲ್ಲ ಇಂಗ್ರೀಡಿಯೆಂಟ್ ತಿಂತೀರೋ ಆ ಇಂಗ್ರೀಡಿಯೆಂಟ್ಗಳನ್ನಷ್ಟೇ ಹಾಕಿ ನೀವು ಈ ಪರಾಟನ ಮಾಡ್ಕೊಳ್ಬೋದು. ನಾರ್ಮಲಿ ಎಲ್ಲರೂ ಅಲ್ಲ, ಬೆಳ್ಳುಳ್ಳಿ ಇಂಥವು ತಿಂತಿರಲ್ಲ, ಒಂದು ಸ್ವಲ್ಪ ಜನ ಉಪ್ಪು ಕೂಡ ಸೈಂದ್ರ ಲವಣ ಅಂಥದ್ದು ಬಳಸ್ತಿರ್ತಾರೆ. ನೀವು ಆ ಥರ ಐಟಮ್ಗಳನ್ನು ಹಾಕಿ ನೀವು ಈ ಪರೋಟನ ಮಾಡ್ಕೊಳ್ಬೋದು. ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ ಯಾವ ಥರ ಬಂದಿತ್ತು ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ವ, ಈ ಸಾಬುದಾನ ಪರಾಟ ಮಾಡೋದಂತೂ ತುಂಬಾ ಸುಲಭ. ಹಾಗೆ ಈ ಗ್ರೀನ್ ಚಟ್ನಿ ಜೊತೆಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಬ್ರೆಡ್ ದೋಸೆಗಿಂತನೂ ತುಂಬಾ ಸಾಫ್ಟ್ ಆಗಿದೆ. ನೋಡಿದ್ರಲ್ವ, ಈ ಸಾಬುದಾನ ಪರಾಟ ನಿಮಗೆ ಇಷ್ಟ ಆಗಿದ್ರೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರಾ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಯಾರೆಲ್ಲ ಉಪವಾಸ ಮಾಡ್ತಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. Thanks for watching.